ಚಾಮರಾಜನಗರದ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿಯು ಕಳೆದ ಲೋಕಸಭಾ ಚುನಾವಣೆಗಿಂತ ಈ ಬಾರಿ ನಡೆಯಲಿರುವ ಚುನಾವಣೆಯಲ್ಲಿ ಶೇಕಡಾವಾರು ಮತದಾನ ಪ್ರಮಾಣವನ್ನು ಹೆಚ್ಚಿಸಲು ವಿಭಿನ್ನ ರೀತಿಯ ಪ್ರಯೋಗಗಳನ್ನು ಹಮ್ಮಿಕೊಂಡಿದೆ. ಚಾಮರಾಜನಗರ ಜಿಲ್ಲಾ ಹಾಲು ಒಕ್ಕೂಟ
ಈ ಹಿನ್ನೆಲೆಯಲ್ಲಿ ಜಿಲ್ಲೆಯ.
ಚಾಮರಾಜನಗರ ಜಿಲ್ಲಾ ಹಾಲು ಒಕ್ಕೂಟ ವ್ಯವಸ್ಥಾಪಕ ನಿರ್ದೇಶಕ ರಾಜಕುಮಾರ್, ಚಾಮರಾಜನಗರ ಜಿಲ್ಲಾ ಹಾಲು ಒಕ್ಕೂಟ ಜಿಲ್ಲೆಯಾದ್ಯಂತ ಸುಮಾರು ನಾನೂರ ಎಪ್ಪತ್ತಕ್ಕೂ ಅಧಿಕ ಸಂಘಗಳನ್ನು ಒಳಗೊಂಡಿದ್ದು, ಪ್ರತಿನಿತ್ಯ ಎರಡು ಲಕ್ಷದ ಮೂವತ್ತು ಸಾವಿರ ಲೀಟರ್ ಹಾಲು ಸಂಗ್ರಹಣೆ ಮಾಡಿ ರಾಜ್ಯ ಸೇರಿದಂತೆ ಪಕ್ಕದ ಕೇರಳ ಹಾಗೂ ತಮಿಳುನಾಡಿಗೆ ಸರಬರಾಜು ಮಾಡುತ್ತಿದೆ. ನಮ್ಮ ಒಕ್ಕೂಟವು ಜಿಲ್ಲಾ ಸ್ವೀಪ್ ಸಮಿತಿ ಜೊತೆ ಕೈಜೋಡಿಸಿ ಜಿಲ್ಲಾದ್ಯಂತ ಈ ಬಾರಿ ಮತದಾನದ ಪ್ರಮಾಣವನ್ನು ಹೆಚ್ಚಿಸುವ ದೃಷ್ಟಿಯಿಂದ ಹಾಲಿನ ಪ್ಯಾಕೆಟ್ ಹಾಗೂ ಉಲ್ಲಾಸ್ ಗುಲ್ಲಾ ಸಿಹಿ ತಿಂಡಿಯ ಮೇಲೆ ಚುನಾವಣಾ ಪರ್ವ ದೇಶದ ಗರ್ವ ಘೋಷವಾಕ್ಯವನ್ನು ಮುದ್ರಿಸಿ ಜನರನ್ನು ಜಾಗೃತಿಗೊಳಿಸುತ್ತಿದೆ ಎಂದು ಹೇಳಿದರು.
ಖರೀದಿಸ್ತೇನೆ. ಈ ದಿನಾಂಕ ಇಪ್ಪತ್ತ ಆರು ನಾಲ್ಕು.
ಗ್ರಾಹಕ ಯರಿಯೂರಿನ ಮಲ್ಲಿಕಾರ್ಜುನ, ನಾನು ಪ್ರತಿನಿತ್ಯ ಹಾಲು ಹಾಗೂ ಉಲ್ಲಾಸ್ ಗುಲ್ಲಾ ಸಿಹಿ ತಿಂಡಿಯನ್ನು ಖರೀದಿಸುತ್ತಿದ್ದು, ಚಾಮರಾಜನಗರ ಜಿಲ್ಲಾ ಹಾಲು ಒಕ್ಕೂಟವು ತನ್ನ ಉತ್ಪನ್ನಗಳಾದ ಹಾಲು ಮತ್ತು ಉಲ್ಲಾಸ್ ಗುಲ್ಲಾದ ಮೇಲೆ ಚುನಾವಣಾ ಪರ್ವ ದೇಶದ ಗರ್ವ ಘೋಷವಾಕ್ಯವನ್ನು ಮುದ್ರಿಸಿ ನಮ್ಮನ್ನು ಮತ್ತಷ್ಟು ಜಾಗೃತಗೊಳಿಸಿರುವುದರಿಂದ ತಪ್ಪದೇ ಮತ ಚಲಾಯಿಸುವುದಾಗಿ ತಿಳಿಸಿದರು. ಮತ್ತೋರ್ವ ಗ್ರಾಹಕ ಸಂತೇಮರಹಳ್ಳಿ ನಟೇಶ್, ಚಾಮರಾಜನಗರ ಜಿಲ್ಲಾ ಹಾಲು ಒಕ್ಕೂಟವು ತನ್ನ ಉತ್ಪನ್ನಗಳಾದ ಹಾಲು ಮತ್ತು ಉಲ್ಲಾಸ್ ಗುಲ್ಲಾದ ಮೇಲೆ ಚುನಾವಣಾ ಪರ್ವ ದೇಶದ ಗರ್ವ ಘೋಷವಾಕ್ಯವನ್ನು ಮುದ್ರಿಸಿ ಅರಿವು ಮೂಡಿಸುತ್ತಿದ್ದು, ಇದೇ ಇಪ್ಪತ್ತಾರರಂದು ನಡೆಯುವ ಚುನಾವಣೆಯಲ್ಲಿ ಕಡ್ಡಾಯವಾಗಿ ಮತದಾನ ಮಾಡುವಂತೆ ತಿಳಿಸಿದರು.
ನಾನು ಮತದಾನ ಮಾಡ್ತೀನಿ, ತಾವು ಕೂಡ ತಪ್ಪದೇ ಮತದಾನ ಮಾಡಿ. ಮತದಾನ ಮಾಡೋದು ನಮ್ಮ ಹಕ್ಕು ಮತ್ತು ಆದ್ಯ ಕರ್ತವ್ಯ.